Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 41ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ಹೌದು ಪ್ರಿಯರೇ, ಮನುಷ್ಯನಿಗೆ ಶೋಧನೆಗಳು ಬರುವುದು ಬಹಳ ಸಹಜವಾಗಿದೆ. ಆದರೆ ಆ ಶೋಧನೆಗಳಿಗೆ ಒಳಗಾಗದಂತೆ ನಾವು ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕೆಂಬುದೇ ದೇವರ ಚಿತ್ತವಾಗಿದೆ. ದೇವರು ಬರುವಂತಹ ದಿನವು ಬಹಳ ಹತ್ತಿರವಾಗಿರುವುದರಿಂದ ಸೈತಾನನು ದೇವಜನರಲ್ಲಿ ಅನೇಕ ಗಲಿಬಿಲಿಯನ್ನು ಉಂಟು ಮಾಡುವಾಗ ಆ ಗಲಿಬಿಲಿಯನ್ನು ಅವಕಾಶ ಕೊಡದೆ ಆ ಗಲಿಬಿಲಿಗೆ ಒಳಗಾಗದಂತೆ ನಾವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕು ಪ್ರಿಯರೇ. ನಾವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡುವಾಗ ಬರಲಿಕ್ಕಿರುವಂತಹ ಶೋಧನೆಗಳಿಂದ, ಬರಲಿಕ್ಕಿರುವಂತಹ ಗಲಿಬಿಲಿಗಳಿಂದ ದೇವರು ನಮ್ಮನ್ನು ಬಿಡಿಸುವಾತನಾಗಿದ್ದಾನೆ. ಆದುದರಿಂದ ಸಮಯವನ್ನು ವ್ಯರ್ಥವಾಗಿ ಕಳೆಯದಂತೆ, ಸಮಯವನ್ನು ಸುಮ್ಮನೆ ಕಳೆಯದಂತೆ ದೇವರಲ್ಲಿ ನಾವು ಒಳಗಾಗೋಣ ಪ್ರಿಯರೇ. ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಆತನು ಆತನ ಚಿತ್ತಕ್ಕೆ ಅನುಗುಣವಾಗಿ ನಮ್ಮನ್ನು ನಡೆಸುವವನಾಗಿದ್ದಾನೆ ಪ್ರಿಯರೇ. ದೇವರು ನಿಮ್ಮೊಂದಿಗಿರಲಿ, ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.